ಕಲಬುರಗಿ ಸಮಾಜ ಕಲ್ಯಾಣ ಇಲಾಖೆಯ ವಸತಿ ನಿಲಯಗಳಲ್ಲಿ ದುಡಿಯುತ್ತಿರುವ ಹೊರಗುತ್ತಿಗೆ ನೌಕರರ ಬಾಕಿ ವೇತನ ಪಾವತಿಸುವಂತೆ ಹಾಗೂ ಮೈಸೂರಿನ ಶಾರ್ಪ್ ಮ್ಯಾನ್ ಪವರ್ ಏಜೆನ್ಸಿಯ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ನಗರದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಕರ್ನಾಟಕ ರಾಜ್ಯ ಸರ್ಕಾರಿ ಹಾಸ್ಟೆಲ್ ಮತ್ತು ವಸತಿ ಶಾಲಾ ಹೊರಗುತ್ತಿಗೆ ನೌಕರರ ಸಂಘದ ನೇತೃತ್ವದಲ್ಲಿ ನಗರದ ಕಾರ್ಮಿಕರ ಇಲಾಖೆ ಎದುರು ಬೃಹತ್ ಪ್ರತಿಭಟನೆ ನಡೆಸಿದ ಕಾರ್ಯಕರ್ತರು ಕಾರ್ಮಿಕ ಇಲಾಖೆ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು.
ಹಾಸ್ಟೆಲ್ ಹೊರಗುತ್ತಿಗೆ ನೌಕರರಿಗೆ ಲೆಕ್ಕವಿಲ್ಲದ ಹಣ ಪಾವತಿ ಮಾಡಲೇಬೇಕು. ಮಾಡಲೇಬೇಕು, ಮಾಡಲೇಬೇಕು. ಹಾಸ್ಟೆಲ್ ಹೊರಗುತ್ತಿಗೆ ನೌಕರರಿಗೆ ಲೆಕ್ಕವಿಲ್ಲದ ಹಣ ಪಾವತಿ ಮಾಡುವವರೆಗೂ ಬಿಡುವುದಿಲ್ಲ, ಬಿಡುವುದಿಲ್ಲ. ನ್ಯಾಯಕ್ಕಾಗಿ ಹೋರಾಟ. ಇನ್ಕ್ಲಾಬ್ ಜಿಂದಾಬಾದ್! ಜಿಂದಾಬಾದ್, ಜಿಂದಾಬಾದ್! ಇನ್ಕ್ಲಾಬ್ ಜಿಂದಾಬಾದ್! ಜಿಂದಾಬಾದ್, ಜಿಂದಾಬಾದ್! ಹಾಸ್ಟೆಲ್ ಹೊರಗುತ್ತಿಗೆ ನೌಕರರ ಹೋರಾಟಕ್ಕೆ ಜಯವಾಗಲಿ. ಹಾಸ್ಟೆಲ್ ನೌಕರರಿಗೆ ಗೋಳು ಕೇಳದೇ ಇರುವಂತ ಕಾರ್ಮಿಕ ಇಲಾಖೆಗೆ ಹೇಳು ಧಿಕ್ಕಾರ. ಹಾಸ್ಟೆಲ್ ನೌಕರರ ಗೋಳು ಕೇಳದೇ ಇರುವಂತ ಕಾರ್ಮಿಕ ಇಲಾಖೆಗೆ ಹೇಳು ಧಿಕ್ಕಾರ. ಬೇಕು.
ಶಾರ್ಪ್ ಮ್ಯಾನ್ ಪವರ್ ಏಜೆನ್ಸಿಯು ಕಳೆದ ಹಲವು ವರ್ಷಗಳಿಂದ ಕಾರ್ಮಿಕರಿಗೂ ಸೂಕ್ತ ವೇತನ ನೀಡದೆ ಅನ್ಯಾಯ ಮಾಡುತ್ತಿದೆ. ಮ್ಯಾನ್ ಪವರ್ ಕಡಿಮೆ ಮಾಡಿ ಕಾರ್ಮಿಕರ ಬದುಕಿನ ಜೊತೆಗೆ ಚೆಲ್ಲಾಟವಾಡುತ್ತಿದೆ. ಅಲ್ಲದೆ ಲಕ್ಷಾಂತರ ರೂಪಾಯಿ ಅವ್ಯವಹಾರ ನಡೆಸುತ್ತಿದ್ದು, ಈ ಕುರಿತು ತನಿಖೆಗೆ ಆಗ್ರಹಿಸಿದರೂ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಮೌನ ವಹಿಸುವ ಮೂಲಕ ಶಾರ್ಪ್ ಏಜೆನ್ಸಿಗೆ ಬೆಂಬಲಿಸುತ್ತಿದ್ದಾರೆ ಎಂದು ದೂರಿದ್ದಾರೆ. ಕೂಡಲೇ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಹಾಗೂ ಶಾರ್ಪ್ ಮ್ಯಾನ್ ಪವರ್ ಏಜೆನ್ಸಿ ವಿರುದ್ಧ ಕ್ರಮ ಜರುಗಿಸಬೇಕು ಹಾಗೂ ಬಾಕಿ ವೇತನವನ್ನು ತಕ್ಷಣ ಬಿಡುಗಡೆ ಮಾಡಬೇಕು ಎಂದು ಒತ್ತಾಯಿಸಿದರು.
ಸುಮಾರು ಒಂದು 40 ಸಲನೂ ಹೋರಾಟ ಮಾಡಿರ್ಬೇಕು. ಆದ್ರೆ ಇವ್ರೇನು ಕಣ್ಣು ಮುಚ್ಕೊಂಡು ಕುಂತಾರೆ ಏನೋ? ಇವ್ರ ಆಫೀಸ್ ಎದಕ್ಕೆ ಕರ್ಕೊಂಡು ಕುಂತದ? ಏನು ಮ್ಯಾನ್ ಪವರ್ ಏಜೆನ್ಸಿಗಳಿಗೆ ಆಮಂತ್ರಣ ಮಾಡಿ ಬರೀ ಅವ್ರ ಮೇಲೆ ಮಲೈ ತಿಲ್ಲ ಕುಂತಾರೆ ಈ ಕಳ್ಳರು. ಏನು ಕಾರ್ಮಿಕರ ಪರ ಏನೋ ಆಲತ್ತದ, ಯಾಕೋ ಗೋಳು ಹೇಳತ್ತಾರ, ಅವ್ರು ಶಾಲ್ರಿ ಇಲ್ಲ ಅಂತಾರ, ಮತ್ತೊಂದು ಇಲ್ಲ ಅಂತಾರ ಅಂತ ಕೇಳಕ್ಕಾರ ಇವರು. ಅದು ಗೊತ್ತಾಗಬೇಕಲ್ಲ. ಇವತ್ತು ನಾವು 2022ರಾಗ ಲಿಖಿತವಾಗಿ ಸುಮಾರು 100 ಜನ ಅರ್ಜಿ ಕೊಟ್ಟಿದ್ದೆವು. ನಮ್ಮದು ಶಾಲ್ರಿ ಕಡಿಮೆ ಆಗ್ತಾ ಇದ್ದಾರೆ, ಶಾಲ್ರಿ ಬರ್ತಾ ಇಲ್ಲ, ಬಾಕಿ ವೇತನದ. BCM ಇರಲಿ, BCM ಇಲಾಖೆಯಲ್ಲೂ ಕೂಡ ಬಾಕಿ ವೇತನದ ಮೈನಾರಿಟಿಯಲ್ಲಿದೆ. ಮತ್ತು ಇವ್ರು ಏನು ಮಾಡ್ಲಕ್ಕೆ ಕುಂತಾರೆ ಅಂದ್ರೆ ಬರೀ ಮಲೈ ತಿಲ್ಲಕ್ಕೆ ಮಾತ್ರ ಕಾರ್ಮಿಕ ಇಲಾಖೆದಾಗ AC ಹಾಕೊಂಡು ಕುಂತ್ಬಿಟ್ರೆ ಅಷ್ಟೇ. ಇವ್ರು ಏನೂ ಮಾಡ್ತಾ ಇಲ್ಲ. ನಾಲಾಯಕ್ ಅಧಿಕಾರಿಗಳು. 2022ರ ಕೊಟ್ಟ ಅರ್ಜಿಗಳು ನಾಪತ್ತೆ ಮಾಡ್ಯಾರ, ಅರ್ಜಿನೇ ಇಲ್ಲಿ ಇವ್ರ ಬಳಿ. ಈಗ ಫೆಬ್ರವರಿ ಅಂದ್ರೆ 6 ತಿಂಗಳಿಂದ ಕೊಟ್ಟ ಅರ್ಜಿಗಳು ಯಾವಾಗ ತೆಗೆದಾರೆ ಅಂದ್ರೆ ಮೊನ್ನೆ 15ನೇ ತಾರೀಕಿಗೆ ನಾವು ಬಂದು ಇಲ್ಲಿ ಜಗಳ ಮಾಡಿದಾಗ ತೆಗ್ದಾರೆ. ತೆಗೆದ ಎನ್ಕ್ವೈರಿ ಮಾಡ್ತಾರಂತೆ. ಅರ್ಜಿ ಕೊಡ್ಲಾರ್ದಂಥ ವಸತಿ ನಿಲಯಗಳಿಗೆ ಹೋಗಿ ತನಿಖೆ ಮಾಡ್ತಾರೆ. ಅರ್ಜಿ ಕೊಟ್ಟಿವ್ಕೆ ಮಾಡಲ್ಲ. ಮಾಡಿದ್ರು ಅದ್ರಾಗ ಒಂದು ಸುಳ್ಳೇನು, ನಮ್ಮವ್ರು ಏನೋ ಅನ್ಎಜುಕೇಟೆಡ್ ಇರ್ತಾರೆ. ಆ ವಸತಿ ನಿಲಯಕ್ಕೆ ಹೋಗಿ ಅವರಿಗೆ ಚೀಟಿಂಗ್ ಮಾಡ್ತಾರೆ, ಕೆಲಸ ತೆಗಿತಾರೆ ಮಾಡ್ತಾರೆ ಅಂತ ಇವರೇ ಹೇಳ್ತಾರೆ. ಮತ್ತು ನಮಗೇನು ಹೇಳ್ತಾರೆ ಇವರು, ನಿಮ್ಮವರೆಲ್ಲ ನಾವು ಅರ್ಜಿನೇ ಕೊಟ್ಟಿಲ್ಲ ಅಂತ ಹೇಳ್ತಾರೆ ಈ ಕಳ್ಳರು. ಯಾರು ಬ್ಯಾಂಕ್ ಸ್ಟೇಟ್ಮೆಂಟ್ ಅದ, ಅದ್ರ ಅರ್ಜಿ ಅದ, ಇವ್ರೇನು ಅನ್ನ ತಿಂತಾರೆ ಏನು ತಿಂತಾರೆ, ಅವ್ರು ಸಹಿ ಮಾಡಿ ಕೊಟ್ಟಿದ್ದದ ಅರ್ಜಿ, ಅವ್ರು ಕೊಟ್ಟೇ ಇಲ್ಲ ಅಂತಾರೆ. ಅವ್ರಿಗೆ ಪಗಾರ ಕರೆಕ್ಟ್ ಬಂದ ಅಂತ ಪೂರಾ ಬಂದ ಅಂತ ಹೇಳ್ತಾರೆ ಇವ್ರು ನಾಲಾಯಕರು. ಅದಕ್ಕೆ ಇವ್ರ ಮೇಲೆ ಮಾನವತೆನೇ ಇಲ್ಲ, ಪೂರಾ ಮಾರ್ಕೊಂಡು ಬಿಟ್ರೆ ಇವರು. ಮ್ಯಾನ್ ಪವರ್ ಏಜೆನ್ಸಿಗಳಿಗೆ ಮಾರಾಟ ಆಗ್ಯಾರ ಈ ಕಾರ್ಮಿಕ ಇಲಾಖೆ ಅಧಿಕಾರಿಗಳು. ಇವ್ರ ಮೇಲೆ ಯಾವುದೇ ಮಾನವತೆ ಇಲ್ಲ. ಮಾನವತೆ ಇದ್ರೆ ಹಿಂಗೆ ಮಾಡಂಗಿಲ್ಲ. ಏನೋ ಒಂದೆರಡು ಪಾಯಿಂಟ್ನಾಗ ಏನೋ ತಪ್ಪಾಗ್ಯದ ಅಂದ್ರೆ ಸುಧಾರಿಸ್ಲಕ್ಕೆ ಹಚ್ತಾರೆ. ಸುಧಾರಿಸೋ ಬದಲು ಮತ್ತಿಟ್ಟು ಕಷ್ಟಕ್ಕೆ ಹಾಕ್ಯಾರ. ಕೆಲಸದಿಂದ ತೆಗಿತೇವೆ ನೀವು ಹೋರಾಟಕ್ಕೆ ಹೋದ್ರಿ ಅಂತೇಳಿ ಅನ್ಸಲಕ್ಕೆ ಶುರು ಮಾಡ್ಯಾರ. ಅದಕ್ಕೆ ಮ್ಯಾನ್ ಪವರ್ ಏಜೆನ್ಸಿಗಳಿಗೆ ಇವ್ರು ಸಪೋರ್ಟರ. ಇವ್ರು ಏನೂ ಮಾಡ್ತಾ ಇಲ್ಲ. ಬರೇ ಗುಲ್ಬರ್ಗ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಕಾರ್ಮಿಕರು ಕುತ್ತಿಗೆ ಹೊಡಿಲಕ್ಕೆ ಕುಂತಾರೆ ಕಾರ್ಮಿಕ ಇಲಾಖೆ ಅಧಿಕಾರಿಗಳು ಹೊರತಾಗಿ ಕಾರ್ಮಿಕರಿಗೆ ರಕ್ಷಣೆ ಮಾಡ್ಲಕ್ಕೆ ಕುಂತಿಲ್ಲ ಈ ಕಳ್ರ ಅಂತ ಹೇಳಿ ಓಪನ್ ಹೇಳ್ತೇವೆ. ಮತ್ತು ಎಷ್ಟು ಗರ್ವ ಅಂದ್ರೆ ಕೋಟ್ಯಾಂತರ ರೂಪಾಯಿ ಲೂಟ್ ಮಾಡ್ಯಾರ ಇವರು. ಕೋಟ್ಯಾಂತರ ರೂಪಾಯಿ ಲೂಟ್ ಮಾಡಿ ಅವ್ರನ್ನೂ ಮಾಡ್ಯಾರ, ಇವ್ರನ್ನೂ ತಿಂದಾರ. ಇಬ್ರು ಆಗಿ ಏನಾಗ್ಯದ ಅವ್ರಿಗೀಗ ಅಧಿಕಾರಿಗಳೇ ಅಹಂಕಾರ ಬಂದ್ಬಿಟ್ಟದ. ಇಷ್ಟೆಲ್ಲ ದುಡ್ಡು ತಿಂದೆವು, ಗಳಿಸಿದೆವು, ಯಾರೇನು ಮಾಡ್ತಾರಂತ. ಆದ್ರೆ ಲಾಸ್ಟಿಗೆ ನಿಮ್ದೊಂದಿನ ಕರ್ಮ ಕಾಂಡ ಹೊರಗೆ ಬರ್ತದ. ಕರ್ಮ ಪಕ್ಕವಾಗಿತ್ತಂದ್ರೆ ನಿಮಗೆ ಬಿಡಂಗಿಲ್ಲ. ಯಾವ ರೀತಿ ನಿಮಗೆ ಅಲ್ಲಿಂದ ಒಯ್ಬೇಕು, ಮೆರವಣಿಗೆಲಿಂದ ಒಯ್ತೀವಿ ನಿಮ್ಗೆ ಗುಲ್ಬರ್ಗ ಕಚೇರಿಗೆ ಬಂದು ಮೆರವಣಿಗೆ ಮಾಡ್ಕೋತ ಇವತ್ತು ನಿಮಗೆಲ್ಲ ಗುಲ್ಬರ್ಗ ಜನತೆಗೆ ಗೊತ್ತಾಗಪ್ಲೆ ಮಾಡ್ತೀವಿ. ಆದ್ರೆ ಈಗ ಏನು ಮಾಡಿರಿ ಮಾಡಿರಿ ಹಲ್ಕಟ್ಗಿರಿ, ಈಗಾರ ನಿಂದ್ರಸ್ರಿ, ಮುಂದರ ಸರಿ ಇರ್ರಿ. ಲೇಬರ್ ಸಲಕ್ಕೆ ಯಾವ ಲೇಬರ್ ಆಫೀಸ್ ಅಂತ ಜನ ನಂಬಿ ಬರ್ತಾರ. ಲೇಬರ್ಗೆ ಕುತ್ತಿಗೆ ಕೊಯ್ದು ಅವ ಎದ್ರಿನಾವ ಯಾವಾರ ಗುತ್ತೇದಾರ ಸಪೋರ್ಟ್ ಮಾಡ್ತೀರಿ ಅಂದ್ರೆ ನಿಮ್ಮಲ್ಲಿ ಮಾನವತೆ ಅದೇನು?
ಪ್ರತಿಭಟನೆಯಲ್ಲಿ ಮುಖಂಡರಾದ ಭೀಮಶೆಟ್ಟಿ ಯಂಪಳ್ಳಿ, ಕಾಶಿನಾಥ ಬಂಡಿ, ಮೇಘರಾಜ್ ಕಠಾರೆ, ಜ್ಯೋತಿ ದೊಡ್ಡಮನಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.